ಯಾಕೆಂದ್ರೆ ತಾಯಿ ಆದವಳು ಮಗನ ಸೇವೆ ಮಾಡಬಾರ್ದಾ?
ಅದು ಆಗಲ್ಲ ತಾಯಿ.
ಬೇಡ ಬಿಡಪ್ಪ, ಯಾಕಂದ್ರೆ ನಾನು ನಿನಗೆ ಹೆತ್ತ ತಾಯಿ ಅಲ್ವಾ, ಅದಕ್ಕೆ ಈ ರೀತಿ ಮಾತನಾಡ್ತಾ ಇದ್ದೆ. ನಾನು ನಿನಗೆ ಹೆತ್ತ ತಾಯಿಯಾಗಿದ್ರೆ ಈ ರೀತಿ ಹೇಳ್ತಾ ಇರ್ಲಿಲ್ಲ ನೀನು.
ಅವರ ಇನ್ನೆಮ್ಮೆ ನುಡಿಯಿದಿರಿ. ಬಾ ತಾಯಿ, ಸೀರೆ ಸೆರಗಿನಿಂದ ಕಸರು ತೆಗಿ ಬರಮ್ಮ.
ಬಾ ಸಿಂಧುರ.
ನಿಲ್ಲಿಸು ಅತ್ತಿಗೆ ಈ ಕಳ್ಳ ಕಾಮದಾಟವನ್ನು. ಎಷ್ಟು ವರ್ಷಗಳಿಂದ ನಡೀತಿದೆ ಈ ಕೀಳು ಜಾತಿಯ ಆಳಿನೊಂದಿಗೆ ನಿನ್ನ ಪ್ರೇಮದ ಚೆಲ್ಲಾಟ?
ಮೈದುನ, ಏನು ಮಾತನಾಡ್ತಿರ್ವೆ ನೀನು?
ಚಿಕ್ಕದನಿ.
ಲೇ ಕೀಳು ನಾಯಿ, ದೊಡ್ಡಪ್ಪರ ಸಣ್ಣಪ್ಪರ ಅಂತ ಹೇಳಿ ಅಣ್ಣ ತಮ್ಮಂದರ ಕಣ್ಣಿಗೆ ಸುಣ್ಣದ ನೀರು ಎರಚಿ ನಾವು ಮನೆಯಲ್ಲಿಲ್ಲದ ಸಮಯವನ್ನು ಚೆನ್ನಾಗಿ ಉಪಯೋಗಿಸಿಕೊಂಡು ಈ ಮನೆಯ ಒಡೆತುವೊಂದಿಗೆ ಕಾಮದ ಪುಂಗಿಯನಾದ ಓದುತ್ತಿದ್ದೀಯಾ ಕತ್ತೆಯ ಮಗನೇ?
ಇದೇನಿದು, ನಮ್ಮ ಯಜಮಾನರು ತೋಟಕ್ಕೆ ಹೋದರು ಇನ್ನೂ ಯಾಕೆ ಬರಲಿಲ್ಲ? ಆಳುಗಳು ಬರೋದು ಏನಾದ್ರೂ ತಡವಾಗಿರ್ಬೋದೇ, ಇಲ್ಲ ಅಲ್ಲೇನಾದ್ರೂ ಕೆಲಸ ಇರ್ಬೋದೇ? ಸಿಂಧುರ ಬಾರಪ್ಪ, ಯಾಕಪ್ಪ ಇವತ್ತು ಮುಖವನ್ನು ಸಪ್ ಮಾಡ್ಕೊಂಡ್ ಬಂದಿರ್ವಿಲ್ಲ? ಯಾಕೆ, ಏನಾಯ್ತು?
ಅವರ ತೋಟದಲ್ಲಿದ್ದ ಶೇಂಗಾದಲ್ಲಿದ್ದ ಕಾಂಗ್ರೆಸ್ ಗಿಡ ಕೀಳುವಾಗ ಕಿತ್ತು ಮಣ್ಣು ಜಾಡಿಸುವಾಗ ಕಣ್ಣಿನಲ್ಲಿ ಕಸರು ಬಿದ್ದಿತ್ತು ತಾಯಿ. ಅದಕ್ಕೆ ಕಣ್ಣು ತುಂಬಾ ನೋಯ್ತಾ ಇದೆ ಅಮ್ಮ.
ಸಿಂಧುರ, ನಿನ್ಗೆ ಎಷ್ಟು ಸಲ ಹೇಳ್ಬೇಕು, ಹೊಲದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಮೈ ತುಂಬ ಕಣ್ಣಾಗಿರ್ಬೇಕಂತ ಹೇಳಿರ್ಲಿಲ್ವಾ?
ತಾಯಿ, ತುತ್ತು ಒಡೆಲಿಲ್ಲ ಚೀಲ ತುಂಬಿಸಿಕೊಳ್ಳಲು ಬಂದ ಈ ಅನಾಥನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ತಾಯಿ.
ಸಿಂಧುರ, ನಿನ್ನನ್ನೆಂದೋ ಈ ಮನೆಯಲ್ಲಿ ಆಳೊಂದು ತಿಳಿದುಕೊಂಡಿಲ್ಲೋ, ನೀನೊಬ್ಬ ನನ್ನ ಹೊಟ್ಟೆಲಿ ಹುಟ್ಟಿದ ಮಗನೆಂದು ನಾನು ಭಾವಿಸಿರುವೆ. ಈ ಮಗನ ಬಾಯಿಂದ ಇನ್ನೊಂದು ಸಲ ಇಂಥ ಮಾತನ್ನು ಬಂದಿದ್ದಾದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿನಗೆ.
ಅವರ ಬಾಯಿ ತಪ್ಪಿ ಮಾತನಾಡಿದೆ. ನನ್ನ ಉಸಿರು ಇರುವವರೆಗೂ ಈ ದೇಶಗತಿ ಮನೆತನ ಹೆಸರನ್ನು ನಿಮ್ಮ ಮಡಿಲಲ್ಲಿ ಪುಟ್ಟ ಕಂದನಂತೆ ಆಡುತ್ತೇನೆ ತಾಯಿ, ಆಡುತ್ತೇನೆ.
ಹಾಗಾದ್ರೆ ಬಾ ಸಿಂಧುರ, ನಿನ್ನ ಕಣ್ಣಲ್ಲಿ ಬಿದ್ದಿರೋ ಧೂಳನ್ನು ನನ್ನ ಶರೀರನಿಂದ ಒರೆಸಿ ನಾನು ತೆಗಿತೀನಿ.
ಬೇಡ ತಾಯಿ, ನಾನೇ ಹೊಳೆಗೆ ಹೋಗಿ ತಾಟಿನಲ್ಲಿ ನೀರು ಹಾಕಿಕೊಂಡು ಅದರಲ್ಲಿ ಕಣ್ಣು ಇಟ್ಟು ಸ್ವಚ್ಛ ಮಾಡಿಕೊಳ್ಳುತ್ತೇನೆ ತಾಯಿ, ಬೇಡ.
ಇದಕ್ಕೆ ಅಪ್ಪ ನಿನಗೆ ದಡ್ಡ ಅಂತ ಕರೆಯೋದು, ಯಾಕೆಂದ್ರೆ ತಾಯಿ ಆದವಳು ಮಗನ ಸೇವೆ ಮಾಡಬಾರ್ದಾ?
ಅದು ಆಗಲ್ಲ ತಾಯಿ.
ಬೇಡ ಬಿಡಪ್ಪ, ಯಾಕಂದ್ರೆ ನಾನು ನಿನಗೆ ಹೆತ್ತ ತಾಯಿ ಅಲ್ವಾ, ಅದಕ್ಕೆ ಈ ರೀತಿ ಮಾತನಾಡ್ತಾ ಇದ್ದೆ. ನಾನು ನಿನಗೆ ಹೆತ್ತ ತಾಯಿಯಾಗಿದ್ರೆ ಈ ರೀತಿ ಹೇಳ್ತಾ ಇರ್ಲಿಲ್ಲ ನೀನು.
ಅವರ ಇನ್ನೆಮ್ಮೆ ನುಡಿಯಿದಿರಿ. ಬಾ ತಾಯಿ, ಸೀರೆ ಸೆರಗಿನಿಂದ ಕಸರು ತೆಗಿ ಬರಮ್ಮ.
ಬಾ ಸಿಂಧೂರ.
ನಿಲ್ಲಿಸು ಅತ್ತಿಗೆ ಈ ಕಳ್ಳ ಕಾಮದಾಟವನ್ನು. ಎಷ್ಟು ವರ್ಷಗಳಿಂದ ನಡೀತಿದೆ ಈ ಕೀಳು ಜಾತಿಯ ಆಳಿನೊಂದಿಗೆ ನಿನ್ನ ಪ್ರೇಮದ ಚೆಲ್ಲಾಟ.
ಮೈದುನ, ಏನು ಮಾತನಾಡ್ತಿರ್ವೆ ನೀನು?
ಚಿಕ್ಕದನಿ.
ಲೇ ಕೀಳು ನಾಯಿ, ದೊಡ್ಡಪ್ಪರ ಸಣ್ಣಪ್ಪರ ಅಂತ ಹೇಳಿ ಅಣ್ಣ ತಮ್ಮಂದರ ಕಣ್ಣಿಗೆ ಸುಣ್ಣದ ನೀರು ಎರಚಿ ನಾವು ಮನೆಯಲ್ಲಿಲ್ಲದ ಸಮಯವನ್ನು ಚೆನ್ನಾಗಿ ಉಪಯೋಗಿಸಿಕೊಂಡು ಈ ಮನೆಯ ಒಡೆತುವೊಂದಿಗೆ ಕಾಮದ ಪುಂಗಿಯನಾದ ಓದುತ್ತಿದ್ದೀಯಾ ಕತ್ತೆಯ ಮಗನೇ.
ದನಿ, ಸೀತಾ ಮಾತೆ ಶ್ರೇಷ್ಠವಾದ ಈ ನನ್ನ ತಾಯಿಗೆ ಆಧಾರದ ಸಂಬಂಧ ಕಲಿಸಿದ್ರಿ. ದನಿ ಅನ್ನೋದನ್ನು ಮರೆತು ನಿಂತ ಜಾಗದಲ್ಲಿ ಕಾಲಿಂದ ಸೀಳಿ ಬಿಡುತ್ತಲೇ.
ಸಿಂಧೂರ, ಕೈ ಬಿಡೋ ಮೊದಲ ಅವರನ್ನು ಬಿಟ್ಬಿಡು.
ವಾರೆ ವಾಹ್, ಅಂದು ನಾನು ನಿನ್ನ ಮೇಲೆ ಆಸೆ ಪಟ್ಟು ಸೇರಲು ಬಂದಾಗ ಏನಂದೆ ನೀನು? ನಾನು ಮಹಾನ್ ಪತಿವರ್ತೆ ಸಾಧ್ವಿ ಶಿರಮಣಿ ಎಂದು ಜಂಬ ಕಚ್ಚಿಕೊಂಡೆ. ಇಂದು ನಮ್ಮ ಮನೆಯಲ್ಲಿ ಸಗಣಿ ಬೆಳೆಯುವ ಆಳಿನೊಂದಿಗೆ ಹಗಲೊತ್ತಿನಲ್ಲಿ ಕಾಮದನ ಆಟ ನಡೆಸಿದೆಯಲ್ಲ, ಎಲ್ಲಿ ಹೋದವು ನಿಮ್ಮ ಸಾಧ್ವಿ ಶಿರಮಣಿ ಮಹಾನ್ ಪತಿವ್ರತೆ ಎಂಬ ಶಬ್ದಗಳು? ಹೇಳಲೇ ಹೊಲಸೋನೆ.
ಲೋ ನೀಚ, ನಾಲಿಗೆ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡು ಮಾತನಾಡು. ಗರತಿ ಆದಳು ಸೂಳೆಗೆರೆಯಲ್ಲಿ ಮನೆ ಕಟ್ಟಿಸಿದ್ರೆ ಅವಳು ಗರ್ತಿಯಾಗೆ ಬಾಳುತ್ತಾಳೆ ಕಣೋ. ಬಂಗಾರವನ್ನು ತಿಪ್ಪೆಯಲ್ಲಿ ಮುಚ್ಚಿ ಹಾಕಿದ್ರೆ ಅದರ ಬಣ್ಣ ಕಳ್ಕೊಳ್ಳಲು ಯಾವತ್ತಿಗೂ ಸಾಧ್ಯವಿಲ್ಲ ಕಣೋ. ಅದರಂತೆ ನಾನು ಸೂಳೆಗೆರೆಯಲ್ಲಿದ್ದರು ಕಣ, ನಾನು ಗರ್ತಿಯಾಗೆ ಬಾಳುತ್ತೇನೆ. ನಿನ್ನಂತ ನಾಲಾಯಕ ಬಗಳಿದ್ರೆ ನಾನು ಕೆಟ್ಟವಳಾಗಲು ಸಾಧ್ಯವೇ ಇಲ್ಲ.
ಸಾಕು, ನಿಲ್ಲಿಸು. ಲೇ ಸಿಂಧೂರ, ನಮ್ಮ ಅಣ್ಣ ನಿನ್ನನ್ನು ಹೊಟ್ಟೆಯಲ್ಲಿ ಜನಿಸಿದ ಮಗನಕ್ಕಿಂತ ಹೆಚ್ಚಾಗಿ ಬೆಳೆಸಿದ.
ತಿನ್ನಲಿಕ್ಕೆ ನಿನಗೆ ಅನ್ನ ಹಾಲು ಹಾಕಿ ಹುಲಿಯಂತೆ ಬೆಳೆಸಿದ, ನಿನಗೆ ತಿನ್ನಲಿಕ್ಕೆ ತುತ್ತು ಅನ್ನ ಹಾಕಿದ. ಇಂದು ಅದೇ ಅನ್ನ ಹಾಕಿದವನ ಮನೆಗೆ ಆ ಯಜಮಾನನ ಹೆಂಡತಿಯ ಮೇಲೆ ಕಣ್ಣು ಹಾಕಿದ ನಾಲ್ಕು ಮಗನೇನು.
ಶರತ್, ನಿನ್ನ ನಾಲಿಗೆ ರೀತಿಯೇ ಸೀಮೆಯನ್ನೇ ದಾಟಿ ಹೋಗ್ತಾ ಇದೆ ಅಂದಾಗ ನೀನು ಜೀವಂತ ಉಳಿದುಕೊಂಡಿದೀಯಾ? ಇಲ್ಲವಾದರೆ ಇಷ್ಟೊತ್ತಿಗೆ ನಿನ್ನ ಕತ್ತಿ ಮುಗಿಸಿಬಿಡ್ತಿದ್ದೆ ರಾಸ್ಕಲ್.
ನಿಮ್ಮಂತ ಅನ್ನ ಹಾಕಿದವರ ಮನೆಗೆ ಕಣ್ಣು ಹಾಕುವ ನಾಲ್ಕು ಸೊಳೆ ಮಕ್ಕಳಿಂದಲೇ ಧರ್ಮ ಹಾದಿ ತಪ್ಪಿದೆ, ಕರ್ಮ ಉಪ್ಪರಿಗೇರಿ ನಿಂತಿದೆ. ಇನ್ನು ಇಂಥ ಈ ಸೋಗಿನ ಗರಿತಿಯರು ಈ ಸಮಾಜದಲ್ಲಿ ಹೆಚ್ಚಾದಾಗಲೇ ಕಾಲ ಕಾಲಕ್ಕೆ ಮಳೆಗಾಲ ಕಡಿಮೆ ಆಗ್ತಾ ಇದೆ. ನೀನು ಈ ಮನೆ ಬೆಳಗುವ ಗೌರಿ ಅಲ್ಲ, ನಮ್ಮ ಮನೆಯ ಆಳ ಮಗನೊಂದಿಗೆ ಕಾಮದ ತೀಟೆಗಾಗಿ ಕಾಲೆತ್ತುವ ಸೋಳೆ ನೀನು.
ಶರತ್, ಗಂಗಾ ಮಾತೆ ಶ್ರೇಷ್ಠವಾದ ನಿನ್ನ ತಾಯಿಗೆ ಸೂಳೆ ಅಂತ ಬೊಗಳಲ್ಲಿ ಹೇಳಿ.
ಲೇ ಸಿಂಧೂರ, ಏನು ಮಾಡ್ತಾ ಇದ್ದೀಯೋ ಬಡವ?
ಬಾ ನಾ ಬಾ. ಇವರಿಬ್ಬರ ನಡುವಿನ ಕೆಟ್ಟ ದೃಶ್ಯವನ್ನು ನೋಡಿ ನನಗೆ ಅಸಹ್ಯ ಅನಿಸುತ್ತದೆ ಅಣ್ಣ, ಅಸಹ್ಯ ಅನಿಸುತ್ತದೆ.
ಶರತ್, ಇಂಥ ಮಾತ ನುಡಿಯಬೇಡ. ಇಲ್ಲಿಯವರೆಗೂ ಅಸಹ್ಯ ಪಡುವಂತ ತಗದ ಈ ನಮ್ಮ ಮನೆಯಲ್ಲಿ ಎಂದೂ ನಡೆದಿಲ್ಲ, ಇನ್ನು ಮುಂದಾದರೂ ನಡೆಯೋದಿಲ್ಲ, ತಿಳಿಯಿತೆ?
ಅಣ್ಣ, ನೀನು ಬೆಳ್ಳಗಿದ್ದೆಲ್ಲ ಹಾಲೆಂದು ತಿಳಿದಿರುವೆ. ಇಂದು ಅದೇ ಹಾಲಿನಲ್ಲಿ ಕೆಟ್ಟ ವಿಷದ ಹಲ್ಲಿ ಬಿದ್ದು ಕುಡಿಯಲಿಕ್ಕೆ ಬಾರದಂತಾಗಿದೆ, ನಾ ಕುಡಿಯಲಿಕ್ಕೆ ಬಾರದಂತಾಗಿದೆ.
ಶರತ್, ಮುಚ್ಚು ನಿನ್ನ ಬಾಯಿ. ಗೌರಿ, ಸಿಂಧೂರ, ಈ ಮನೆಯಲ್ಲಿ ಏನು ನಡೀತಾ ಇದೆ ನಿಜ ಹೇಳಿ.
ಸ್ವಾಮಿ, ಅದೇನು ಅಂದ್ರೆ ಅದು
ಅಂದರೆ
ಅಪ್ಪಾರ, ತೋಟದಲ್ಲಿ ಶೇಂಗಾದಲ್ಲಿ ಇದ್ದ ಕಸವನ್ನು ಕೀಳುವಾಗ ಕಣ್ಣಿನಲ್ಲಿ ಹೊಲಸು ಬಿದ್ದಿತ್ತು.
ಈ ಹೊಲಸು ಬಿದ್ದಿದ್ದನ್ನು ಕಂಡು ಅತ್ತಿಗೆಗೆ ತುಂಬಾ ತ್ರಾಸಾಗಿರ್ಬೇಕಲ್ಲವೇ?
ಶರತ್, ನಿನ್ನ ಅತ್ತಿಗೆ ಅಂದರೆ ನಿನ್ನ ಹೆತ್ತ ತಾಯಿಯ ಸಮಾನ, ತಿಳಿದುಕೋ.
ಅಣ್ಣ, ಇವಳು ಹೆತ್ತ ತಾಯಿ ಅಂತಿದ್ದರೆ ನನ್ನ ಹೃದಯದಲ್ಲಿಟ್ಟು ದೇವತೆ ಅಂತ ಪೂಜೆ ಮಾಡುತ್ತಿದ್ದೆ. ಆದರೆ ಇಂದು ಅದೇ ದೇವತೆ ಇವತ್ತಿನ ಕೆಟ್ಟ ದೃಶ್ಯವನ್ನು ನೋಡಿ ಇವಳು ನಮ್ಮ ಮನೆಯ ಆಳಿನೊಂದಿಗೆ ಸರಸವಾಡುವ ಸೋಳು ಇವಳು.
ಶರತ್, ಮುಚ್ಚು ನಿನ್ನ ಬಾಯಿ. ಅನ್ನ ಉಣ್ಣು ಬಾಯಿಲೆ ಹೇಸಿ ಕೆಲಸ ಮಾಡಿದಂತೆ ಏಕೆ ನುಡಿತಾ ಇದ್ದೀಯಾ? ನನ್ನ ಹೆಂಡತಿ ಎಂದೂ ತಪ್ಪು ಮಾಡಿದವಳಲ್ಲ. ಈ ನನ್ನ ಗೌರಿ ಸತಿಯಲ್ಲ, ನನ್ನ ಪಾಲಿಗೆ ದೇವತೆ ಇದ್ದಂತೆ.
ಅಣ್ಣ, ಇಂದು ಅದೇ ದೇವತೆ ಈ ಸಿಂಧೂರು ನನ್ನ ತಬ್ಬಿಕೊಂಡು ಮುತ್ತು ಕೊಡೋಕೆ ದೃಶ್ಯವನ್ನು ಈ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದೇನೆ. ತೆಗೆದುಕೋ, ನನ್ನ ಮೇಲೆ ನಂಬಿಕೆ ಇರದಿದ್ದರೆ.
ಗೌರಿ, ಸಿಂಧೂರ, ಏನಿದು ಈ ನಿಮ್ಮ ಅಶ್ಲೀಲೆ ಫೋಟೋಗಳು?
ಸ್ವಾಮಿ, ಇದೆಲ್ಲ ಸುಳ್ಳು ಸ್ವಾಮಿ, ಸುಳ್ಳು. ಯಾಕೆಂದರೆ ಸಿಂಧೂರ ಕಣ್ಣಲ್ಲಿ ಧೂಳು ಬಿದ್ದಿತ್ತು, ಅದನ್ನು ತೆಗಿತಾ ಇದ್ದೆ ಅಷ್ಟೇ ನಾನು. ಇದೆಲ್ಲ ಸುಳ್ಳು, ಇದನ್ನ ನಂಬೇಡಿ ಸ್ವಾಮಿ, ನೀವು ನಂಬೇಡಿ.
ಅಪ್ಪರ, ಇದು ಈ ಚಿಕ್ಕದನ್ನೇ ರಚಿಸಿದ ನಾಟಕ ಅಪ್ಪರ, ನಾಟಕ.
ಸಿಂಧೂರ, ಹೌದಪ್ಪ ಹೌದು. ನನ್ನ ನಾಲಿಗೆ ಸುಳ್ಳು ಹೇಳಬಹುದು, ನಿಮ್ಮ ನಾಲಿಗೆ ಸುಳ್ಳು ಹೇಳಬಹುದು, ಆದರೆ ಈ ಫೋನಿನಲ್ಲಿ ಕಂಡಂತ ಫೋಟೋಗಳು ಸುಳ್ಳು ಹೇಳುತ್ತಾವನಪ್ಪ, ಸುಳ್ಳು ಹೇಳುತ್ತಾವ.
ಸ್ವಾಮಿ, ಮಗನಂತಿರುವ ಇವನು ಕಣ್ಣಿನಲ್ಲಿ ಕಸ ಬಿದ್ದಿದ್ದು ತೆಗಿತಿರೋದು ಅಷ್ಟೇ. ಇದನ್ನು ಬಿಟ್ಟು ಬೇರೆ ಮತ್ತೆ ಯಾವ ಕೆಲಸವೂ ಮಾಡಿಲ್ಲ ಸ್ವಾಮಿ ನಾನು, ಮತ್ತೆ ಯಾವ ಕೆಲಸವೂ ಮಾಡಿಲ್ಲ. ಇದು ತಪ್ಪಂತ ತಿಳಿಬೇಡಿ ಸ್ವಾಮಿ ನೀವು.
ಗೌರಿ, ಆದರೆ ಎಂಬ ಕೆಲಸವನ್ನು ಮಾಡಿ ಈ ನಿನ್ನ ಹೊಲಸು ಬಾಯಿಯಿಂದ ನುಡಿಯದಿರು. ಬಾಯಿ ತುಂಬ ಮಗನೆಂದು ಯಾರು ಇಲ್ಲದ ಸಮಯ ನೋಡಿ ಅರಮನೆಯಲ್ಲಿ ಮಗನೊಂದಿಗೆ ನಿನ್ನ ಸರಸ ಸಲ್ಲಾಪವನ್ನು ಆಡುತ್ತಿದ್ದೀಯಲ್ಲ, ತೂ ನಾಚಿಕೆಗೆಟ್ಟವಳೇ.
ಸ್ವಾಮಿ, ಈ ಸಮಾಜದಲ್ಲಿ ಹೇಮರೆಡ್ಡಿ ಮಲ್ಲಮ್ಮನಿಗೆ ಕೆಟ್ಟವಳೆಂದು ಪಟ್ಟ ಕಟ್ಟಿದೆ ಅಂದಾಗ ನಂತರ ನರಮಾಳ ಮನಸ್ಸಳ ಪಾಡ ಏನು ಸ್ವಾಮಿ? ಸ್ವಾಮಿ, ನೀವು ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡ್ಲೇಬೇಕು ಸ್ವಾಮಿ. ಯಾಕಂದ್ರೆ ನೋಡಿ ಸ್ವಾಮಿ, ಈ ನನ್ನ ದೇಹವನ್ನು ಸೆಳೆ ನೋಡಿದ್ರು ಬೇರೊಬ್ಬರ ಗಂಡಸಿನ ಕಲ್ಮಶದ ರಕ್ತ ನನ್ನಲ್ಲಿ ಹುಟ್ಟಲು ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ.
ಗೌರಿ, ನಿನ್ನ ದೇಹ ಸುಟ್ಟು ಮಾತ್ರಕ್ಕೆ ನೀ ಮಾಡಿದ ಪಾಪ ಸುಟ್ಟು ಹೋಗಲಾರದು ಗೌರಿ, ಸುಟ್ಟು ಹೋಗಲಾರದು.
ಲೇ ಸಿಂಧೂರ, ನನ್ನ ಹೆಂಡತಿ ಒಂದಿಗೆ ಕಾಮದಾಟ ಆಡಲು ನಿನ್ನ ಮನಸ್ಸು ಹೇಗೆ ಬಂದಿತ್ತು? ಹುಚ್ಚ ಹೇಗೆ ಬಂದಿತ್ತು?
ಅಪ್ಪಾರ, ನಿಮ್ಮ ಕೈ ತುತ್ತುಂಡ ಬೆಳೆದ ಈ ಕೂಸು ಈ ಮನೆಗೆ ತಾಯಿಗಳ ಕೆಲಸ ಮಾಡಿಲ್ಲ ಅಪ್ಪಾರ, ಕೆಲಸ ಮಾಡಿಲ್ಲ. ಈ ದೇವತೆ, ಈ ತಾಯಿ ನನ್ನ ಬದುಕಿಗೆ ಹೊಸ ದಾರಿ ತೋರಿಸಿಕೊಟ್ಟ ದೇವತೆ. ಅಂತ ದೇವತೆ ಮೇಲೆ ಎಂದಾದರೂ ಮಕ್ಕಳ ಕಮನೋಟಲ್ಲಿ ಬೀರಲು ಸಾಧ್ಯವೇ ತಂದೆ, ಸಾಧ್ಯವೇ?
ಲೇ ಸಿಂಧೂರ, ಇನ್ನೊಮ್ಮೆ ನನಗೆ ಅಪ್ಪಾರ ಎಂದು ನಿನ್ನ ಹೊಲಸು ಬಾಯಿಯಿಂದ ಕೂಗಬೇಡಲೇ, ಕೂಗಬೇಡ. ಮೊದಲು ನೀನು ಈ ಮನೆ ಬಿಟ್ಟು ಹೊರಗೆ ಹೋಗು. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನಪ್ಪ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಅಪ್ಪಾರ, ನೀವು ನಂಬಿದ ನಿಮ್ಮ ಆಳು ಮಗ ಅಂತವನಲ್ಲ ಅಪ್ಪಾರ, ಅಂತವನಲ್ಲ. ಈ ನೀಚ ನರ ರಾಕ್ಷಸರ ಮಾತು ನಂಬಿ ದೇವತೆ ಅಂತ ತಾಯಿಗೆ, ನನ್ನ ತಾಯಿಗೆ ಅಪವಾದ ಹೊರೆ ಹೊರಿಸಬೇಡಿ. ಆದರೆ ನನಗೆ 108 ಅಪವಾದ ಹೊರಿಸಿರಿ. ಆದರೆ ಈ ನನ್ನ ತಾಯಿಗೆ ಅಪ್ಪಂಗೆ ಸೊನ್ನೆ ಕಟ್ಟು ಪ್ರತ್ಯಕ್ಷ ನೋಡಿದ ಕಳಂಕ ಪಟ್ಟ ಕಟ್ಟಿದರೆ ನಿಮ್ಮ ತಾಟಿನಲ್ಲಿ ನೀವೇ ನಡ ಕೆಡಕೊಂಡಂತಪ್ಪರ, ಕೆಡಿಕೊಂಡಂತೆ. ಅಪ್ಪಾರ, ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ. ನೀವು ಊಹಿಸಿಕೊಂಡಂತೆ ನನ್ನಿಂದ ತಪ್ಪು ನಡೆದಿಲ್ಲ. ನನ್ನ ಮನ ದೇವರಾದ ಶ್ರೀ ಮಾರುತೇಶ್ವರ ಮೇಲೆ ಆಣೆ ಮಾಡುತ್ತೇನೆ ಅಪ್ಪಾರ, ಆಣೆ ಮಾಡುತ್ತೇನೆ.
ಥೂ ನೀಚ, ದಯಮಾಡಿ ಈ ಧರ್ಮದ ಮಾನ ನಾಲ್ಕು ಜನರಿಗೆ ಗೊತ್ತಾಗು ಮುನ್ನವೇ ಮೊದಲು ಮನೆ ಬಿಟ್ಟು ಹೋಗು. ನಿನಗೆ ಕೈ ಮುಗಿದು ಮತ್ತೊಮ್ಮೆ ಬೇಡಿಕೊಳ್ಳುತ್ತೇನೆ ಸಿಂಧೂರ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹೋಗುತ್ತೇನೆ ಅಪ್ಪಾರ, ಹೋಗುತ್ತೇನೆ. ಆದರೆ ಒಂದೇ ಒಂದು ಮಾತು, ಇಂದಿಲ್ಲ ನಾಳೆ ಸತ್ಯ ಗೊತ್ತಾದ ಮೇಲೆ ನೀ ಎಲ್ಲೇ ಇರು, ನಿನ್ನ ಹುಡುಕಾಡಿಕೊಂಡು ಬಂದು ನಿನ್ನ ಜೀವಂತ ಸುಟ್ಟು ಹಾಕುತ್ತೇನೆ.
ಲೇ ಹುಚ್ಚ, ಲೇ ಲುಚ್ಚ,
ಲೇ ಬಡವ, ದೇವರಂತ ನನ್ನ ಅಣ್ಣನ ಮುಂದೆ ಧರ್ಮರಾಯಲಾಗಲು ಬಂದಿದ್ದೀಯಾ ಮಗನೇ? ಸುಮ್ಮನೆ ಮುಚ್ಕೊಂಡ್ರೆ ಏಟ್ ಹೇಳು.
ಹೋಗುತ್ತಲೇ ಇಂದಿಲ್ಲ ನಾಳೆ ಸತ್ಯ ಗೊತ್ತಾದ ಮೇಲೆ ನೀ ಎಲ್ಲೇ ಇರು, ನಿನ್ನ ಹುಡುಕಾಡಿಕೊಂಡು ಬಂದು ನಿನ್ನ ಜೀವಂತ ಸುಟ್ಟು ಹಾಕುತ್ತೇನೆ.
ಲೇ ಸಿಂಧೂರ, ನನ್ನ ಮುಂದೆ ನನ್ನ ತಮ್ಮನಿಗೆ ಆವಾಜ್ ಹಾಕುತ್ತೀಯ? ಮೊದಲು ಮನೆ ಬಿಟ್ಟು ಹೋಗು.
ಅಪ್ಪಾರ ಅಪ್ಪಾರ, ಈ ಅರಮನೆಯಲ್ಲಿ ಉಂಡ ಅನ್ನದ ಋಣದ ಭಾರ ನನ್ನ ಉಸಿರಿರುವರೆಗೂ ಮರೆಯುವುದಿಲ್ಲ. ಇಂದಿಲ್ಲ ನಾಳೆ ಈಗ ಚಿಕ್ಕತನೆ ಹಚ್ಚಿದ ಅನ್ಯಾಯ ದೀಪ ನಂದಿಸು ನಿಮ್ಮ ಕಣ್ಣೆದುರಿಗೆ ಸತ್ಯದ ದೀಪ ಹಚ್ಚಿದ ಬಡವನಾಗಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ. ಅಪ್ಪಾರ, ಈ ಧರ್ಮದ ಅರಮನೆಯಲ್ಲಿ ಆಗು ಹೋಗು ಕಂಡಲ್ಲೇ ಕಣ್ಣಿಟ್ಟುಕೊಂಡು ಹೋಗುವನಿಗೆ ಆಳ ಮಗನಿಗೆ ಜಾರತ ಬಹುಮಾನ ಕೊಟ್ಟು ದೊಡ್ಡ ಮನುಷ್ಯರದ್ರೆ ಅಪ್ಪಾರ, ದೊಡ್ಡ ಮನುಷ್ಯರದ್ರೆ ಅಪ್ಪಾರ. ಈ ನಿಮ್ಮ ತಮ್ಮ ತನ್ನ ಸ್ವಾರ್ಥದ ಬೆಳೆಯನ್ನು ಬೇಯಿಸಿಕೊಳ್ಳ ಅವನ ಹೆಣದ ಬಲೆ ಇದು. ನೀವು ಅದನ್ನು ತಿಳಿದುಕೊಳ್ಳದೆ ಮಹಾನ್ ಪ್ರತಿರುತ್ತಿಯಾದ ಈ ನನ್ನ ತಾಯಿಗೆ ನನಗೆ ಆದರದ ಅಪವಾದ ಕೊಟ್ಟು ದೊಡ್ಡ ಮನುಷ್ಯರಿದ್ದಾರೆ ಅಪ್ಪಾರ, ದೊಡ್ಡ ಮನುಷ್ಯರಿದ್ದಾರೆ ಅಪ್ಪಾರ. ಅವರ ನಾನು ಈ ಪಾಪಿ ನಿಮಗೆ ಎಂದಿಗೆ ಮುಖ ತೋರಿಸಿದಂತೆ ಬಹುದೂರ ಹೋಗಿ ಬರುತ್ತೇನೆ ಅಪ್ಪಾರ. ಅವರ
ಕಳ್ಳ ಮುಚ್ಚೆ ಕಾಡೆ ಗೋಡೆಯಾಟ ನಮ್ಮ ಬಾಳು, ಯಾರ್ಯಾರ ನೀನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶೋಭಾ ಚಿತೆ ಏರುತ್ತಿದೆ, ಎತೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ ಓ ಬದುಕು ಸೂತಕ, ನನ್ನ ವಿಧಿಯ ನಾಟಕ.
ಅಪ್ಪಾರ, ನಿಮ್ಮ ಆಳು ಮಗ ತಪ್ಪು ಮಾಡಿಲ್ಲ ಅಪ್ಪಾರ, ತಪ್ಪು ಮಾಡಿಲ್ಲ.
ಕಣ್ಣ ಮುಚ್ಚಿ ಕಾಡೆ ಗುಡೆಯಾಟ ನಮ್ಮ ಬಾಳು, ಯಾರ್ಯಾರಲ್ಲಿ ನೀನಿದೆ ಬಲ್ಲೋರ್ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶೋಭ ಚಿತೆ ಏರುತ್ತಿದೆ, ಎದೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ ಓ ಬದುಕು ಸೂತಕ, ನನ್ನ ವಿಧಿಯ ನಾಟಕ. ಮರೆತನೆ ನಿನ್ನ ಜನದ ಜನರು ಇರುವುದಲ್ದೆ ತಾಯಿ ಮಡಿಲು. ತೆರೆದನ ಹೇಗೆ ಎಂತ ಕರುಳು ಇರೋರ್ಯಾರು ನಿನ್ನ ಅರಳು ಸುರಿಯುವ ಕಣ್ಣೀರ.
ಸಿಂಧುರ, ಬೇಡಪ್ಪ ಕಣೋ, ನೀನ್ ಈ ಮನೆ ಬಿಟ್ಟು ಮಾತ್ರ ಹೋಗ್ಬೇಡ ಕಣೋ. ಒಂದು ವೇಳೆ ನೀ ಮನೆ ಬಿಟ್ಟು ಹೋಗಿದ್ದೆ ನಿಜವಾದ್ರೆ ಈ ಮನೆ ಕತೆ ಕರಾಳ ರಾತ್ರಿಯಾಗಿ ಹಾಗೆ ಉಳಿತಿದೆ ಕಣೋ. ಹೋಗ್ಬೇಡ ಸಿಂಧೂರ, ಹೋಗ್ಬೇಡ.
ಅಣ್ಣ, ನೋಡಿದೀಯಾ ನಿನ್ನ ಹೆಂಡತಿಯ ಪ್ರೀತಿಯ ಮಮಕಾರ ಎಷ್ಟು ಇದೆ ಎಂದು ಆ ಸಿಂಧೂರನ ಮೇಲೆ?
ಏಯ್, ಸಾಕು, ಬಾಯಿ ಮುಚ್ಚೋ ಬದ್ಮಾಸ. ನೀನು ಮಾಡಿದ ಒಂದೊಂದು ಕೆಲಸವನ್ನು ಮನಸ್ಸಿನಲ್ಲಿ ಮುಚ್ಚಿಟ್ಕೊಂಡು ಹಾಗೆ ಸುಮ್ಮನೆ ಇದ್ದೀನಿ ಕಣೋ. ಯಾಕೆ ಗೊತ್ತಾ? ಈ ಮನೆತನದ ಮರ್ಯಾದೆಗೋಸ್ಕರ ಕಣೋ. ನೀನು ಮಾಡಿದ ಕೆಟ್ಟ ಕೆಲಸವನ್ನು ಬಾಯಿ ಬಿಟ್ಟು ಹೇಳಿದಾದ್ರೆ ಮನೆತನ ಕಣೋ, ಮನೆತನದ ಗೌರವ ಹಾಳಾಗ್ತದೆ ಅಂತ ಬಚ್ಚಿಟ್ಟುಕೊಂಡಿದ್ದೀನಿ ಕಣೋ. ಸ್ವಾಮಿ, ಈ ನಿಮ್ಮ ಮಡದಿ ಮೇಲೆ ನಿಮಗೆ ನಂಬಿಕೆ ಇಲ್ವೇನ್ರಿ? ಅಪ್ಪ ನಂಬಿಕೆ ಏನ್ರಿ ರೀ? ಊರಿಗೆ ನ್ಯಾಯವನ್ನು ಹೇಳೋರು ನೀವು. ನ್ಯಾಯ ಸನ್ನಿಧಿಯಲ್ಲಿ ನ್ಯಾಯ ಯಾವುದು, ಸತ್ಯ ಯಾವುದು, ಸುಳ್ಳು ಯಾವುದಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ರೀ. ಸ್ವಾಮಿ, ಸತ್ಯ ಏನು ಅಂತ ನಿಜವಾದ ತೀರ್ಪನ್ನು ಕೊಡ್ಬೇಕಾದವರು ನೀವು ಸ್ವಾಮಿ. ನೀವು ಸುಳ್ಳನ್ನು ತೀರ್ಪು ಕೊಟ್ಟು ನನ್ನ ಮನಸ್ಸಿಗೆ ನೋವು ಮಾಡಿದ್ರಿ ಸ್ವಾಮಿ ನೀವು. ಸ್ವಾಮಿ, ಸುಳ್ಳು ತೀರ್ಪು ಕೊಟ್ಟು ನನ್ನ ಮನಸ್ಸಿಗೆ, ಅಯ್ಯೋ ಅಮ್ಮ. ಸ್ವಾಮಿ, ಇನ್ನೊಂದು ಮಾತು, ಈ ನೀಚ ನಿಜವಾಗ್ಲೂ ನಿಮ್ಮ ತಮ್ಮನೇ ಅಲ್ಲ ಸ್ವಾಮಿ, ನಿಮ್ಮ ತಮ್ಮನೇ ಅಲ್ಲ. ನಿಮ್ಮ ತಮ್ಮನೇ ಆಗಿದ್ದೆ ಈ ರೀತಿ ನಮ್ಮ ಜೀವನ ನಾಶ ಮಾಡ್ಬೇಕಂತ ಬರ್ತಾ ಇರ್ಲಿಲ್ಲ ಸ್ವಾಮಿ. ಸ್ವಾಮಿ, ಒಂದೇ ಒಂದು ಸಲ, ಒಂದೇ ಒಂದು ಸಲ ಕಣ್ತುಂಬ ನನ್ನ ಮುಖವನ್ನು ನೋಡಿ ಈ ನಿಮ್ಮ ಸುಳ್ಳು ತೀರ್ಪಿನಿಂದ ನಾನ್ ಮಾತ್ರ ಅಮ್ಮ, ಅಯ್ಯೋ ಅಮ್ಮ.
ಗೌರಿ, ಏನಾಯಿತು ಗೌರಿ, ಏನಾಯಿತು?
ಅಣ್ಣ, ಸತ್ತಿ ಹೋದಳ. ಅಯ್ಯೋ, ಈಗ ಆಗಬಾರದಿತ್ತಣ್ಣ, ಈಗ ಆಗಬಾರದಿತ್ತು.
ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಎಲ್ಲಿ. ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಎಲ್ಲಿ. ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು ಮಾನವ.